ಸರ್ವೆ ಮಾಡಲು ಮೀನಾಮೇಷ ಎಣಿಸುತ್ತಿರುವ ಅಧಿಕಾರಿಗಳು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ರೈತ ಚಿಂತಾಮಣಿ ಸರ್ವೆ ಮಾಡಲು ಬಂದ ಅಧಿಕಾರಿಗಳು ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಸರ್ವೆ ಮಾಡದೆ ವಾಪಸ್ ಹೋಗಿದ್ದಾರೆ ಎಂದು ಅಧಿಕಾರಿಗಳ ವಿರುದ್ಧ ರೈತ ಡಿಎನ್ ಆಂಜನೇಯ ರೆಡ್ಡಿ ಬೇಸರ ವ್ಯಕ್ತಪಡಿಸಿದರು ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ನಾರಾಯಣಹಳ್ಳಿ ಗ್ರಾಮದ ಸರ್ವೆ ನಂಬರ್ಗಳಾದ ಇಪ್ಪತ್ತು ಹತ್ತೊಂಬತ್ತು ಹದಿನೈದು ಹನ್ನೊಂದು ಹನ್ನೆರಡು ಮೂವತ್ತು ಹದಿಮೂರು ಮುಖಾಂತರ ನಾಗದೇನಹಳ್ಳಿ ಗ್ರಾಮಕ್ಕೆ ಹಾದು ಹೋಗುವ ದಾರಿಯ ಸರ್ವೆ ಕಾರ್ಯವನ್ನು ಕೈಗೊಂಡು ಒತ್ತುವರಿ ತೆರವುಗೊಳಿಸಲು ನೋಟಿಸ್ ನೀಡಿ ಸರ್ವೆ ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಕೆಲ ಕಾಲ ಸ್ಥಳದಲ್ಲಿದ್ದು ಸರ್ವೆ ಮಾಡಿ ಒತ್ತುವರಿ ತೆರವುಗೊಳಿಸದೆ ಕಾಣದ ಕೈಗಳ ಒತ್ತಡದಿಂದ ಅಧಿಕಾರಿಗಳು ವಾಪಸ್ಸಾಗಿರುವುದು ಆಗಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನೆ ಮಾಡಿದ ಅವರು ಕೂಡಲೇ ಒತ್ತುವರಿಯಾಗಿರುವುದನ್ನು ತೆರವುಗೊಳಿಸಿ ರಸ್ತೆ ಮಾಡಿಕೊಡದಿದ್ದರೆ ಕಾನೂನು ಹೋರಾಟ ಮಾಡುವುದಾಗಿ ತಿಳಿಸಿದರು ನಾನು ಅರ್ಜಿ ಸರ್ವೆಗೆ ಇವರು ಸರ್ವೆಗೆ ಎರಡು ಸಾವಿರದ ಇಪ್ಪತ್ತೈದು ನಾಲ್ಕನೇ ತಿಂಗಳು ಇಪ್ಪತ್ತ್ ತಾರೀಖು ತಾರೀಕು ಸರ್ವೆಗೆ ಬಂದರು ಸರ್ವೆಗೆ ಬಂದು ರಸ್ತೆ ಸರ್ವೆ ಮಾಡಿದರು ಮಾಡಿ ಬೇಲಿ ಎರಡು ಕಡೆ ಬೇಲಿ ಹಾಕಿದ್ರೆ ನಾವು ಬೇಲಿ ಕಟ್ ಮಾಡ್ದಿರೋ ಹೋದರು ಬೇಲಿ ಕಟ್ ಮಾಡ್ದಿರೋ ಹೋಗಿ ಆಮೇಲೆ ಆಫೀಸ್ನವ್ರು ನೋಟಿಸ್ ಜಾರಿ ಮಾಡಿ ಪಂಚಾಯಿತಿಗೂ ನಮಗೂ ಎಲ್ಲ ಹದಿನಾಲ್ಕನೇ ತಾರೀಕು ಸರ್ವೆ ಮಾಡ್ತೀನಿ ಅಂತ ಇಲ್ಲಿಗೆ ಬಂದರು ಪಂಚಾಯತಿ ಪಂಚಾಯತಿ ಪ್ಲಸ್ ಸೆಕ್ರೆಟ್ರಿ ಮೇಡಮ್ ಬಂದು ಬಾಪಾ ಸರ್ವೆ ಕಂತ ಕೂಗಿ ಆದರೆ ಈಗ ಅನಿವಾರ್ಯ ಕಾರಣದಿಂದ ಸರ್ವೆ ನಿಲ್ಲಿಸ್ಬಿಟ್ಟು ಅವರು ಹೊರಟಿದ್ದಾರೆ ಬೇಲಿ ಅಡ್ಡ ಹಾಕಿರೋದರಿಂದ ನಮ್ಮದು ಹತ್ತೊಂಬತ್ತು ಸಬ್ ಒಂದರಲ್ಲಿ ಜಮೀನಿದ್ದು ಆ ಜಮೀನಿನಲ್ಲಿ ರೇಷ್ಮೆ ಬೆಳೆ ಇದ್ದು ನಾನು ಅಂದರೆ ರೋ ರಸ್ತೆ ಇಲ್ಲದ ಕಾರಣ ದೊಡ್ಡ ಹಳ್ಳಿ ಕಡೆಯಿಂದ ಬಂದು ಒಂದೂವರೆ ಕಿಲೋಮೀಟ್ರ್ ಸುತ್ತ ಹಾಕಿ ನಡೆಯೋ ಪ್ರಮೇಯ ಬಂದೈತೆ ಎರಡೂ ಕಡೆ ಬೇಲೆ ಹಾಕಿರೋದ್ರಿಂದ ಎಲ್ಲಿ ಹೋಗೋಕೆ ದಾರಿ ಇಲ್ದಿರ ಮಾಡವ್ರೆ ಇದರ ಬಗ್ಗೆ ಸೂಕ್ತ ಕ್ರಮ ತಗೊಂಡು ನಮಗೆ ದಾರಿ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಯ ಮಾಡ್ತಾ ಇದ್ದೀನಿ ಇಂದ ಅವ್ರು ಬತ್ತೀರಿ ಅಂತ ಕಾತ್ಕೊಂಡಿದ್ರು ಹನ್ನೆರಡು ಗಂಟೆ ಹನ್ನೊಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬಂದರು ಬಂದವರು ಸ್ವಲ್ಪ ಹತ್ತಿರಪ್ಪ ಅಂತ ಹೇಳಿದ್ರು ಇದ್ದಿರೋ ಪಕ್ಷದಲ್ಲಿ ನಮ್ಮ ಮೇಲಿನ ಅಧಿಕಾರಿಗಳು ನಮ್ಗೆ ಆರ್ಡು ಮಾಡೋರು ತಿರುಗಿ ನೆಕ್ಸ್ಟ್ ಡೇಟ್ ಕೊಡ್ತೀನಿ ಅಂತ ಹೊರಟೋದ್ರು ಸರ್ ನೋಡಿದವ್ರಿಗೆ ಗೊತ್ತಿರಬೇಕು ನಾನು ಅಂತ ಆಲೋಚನೆ ಪರ್ನಲ್ಲ ಇಲ್ಲ ಅಷ್ಟು ಆಲೋಚನೆಯೂ ಇಲ್ಲ ಏನೇ ಆಗಲಿ ಆನ್ಸರ್ ಕೊಡಿಲ್ಲ ಯಾಕೆ ಸರ್ವೆ ಕಾರ್ಯ ಸ್ಥಗಿತ ಆಗೈತೆ ಅಂತ ಏನೂ ಆನ್ಸರ್ ಕೊಡಿಲ್ಲ ಅವ್ರ ಪಾಡಿಗೆ ಅವ್ರು ಹೊರಟೋದ್ರು ಹಿಂದಿನ ಡೇಟ್ ಕೊಡ್ತೀನಿ ಅಂತ ಹೇಳಿದ್ರೆ